ಹಂಗಿದ್ರೇನೆ ಈ ತರ ಪರಿಸ್ಥಿತಿ ಅಂದ್ರೆ ಇನ್ನು ಇವ್ರ ಅಧಿಕಾರಕ್ಕೆ ಬಂದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನು?
ಧಿಕ್ಕಾರ ಧಿಕ್ಕಾರ R S S ಗೆ ಧಿಕ್ಕಾರ. ಧಿಕ್ಕಾರ ಧಿಕ್ಕಾರ. R S S ಗೆ ಧಿಕ್ಕಾರ.
ಏನು ಇವತ್ತು ಆರ್ ಎಸ್ ಎಸ್ ಈ ಸಿದ್ಧಾಂತ ಯಾವ ರೀತಿ ಆಗ್ಬಿಟ್ಟಿದೆ ಅಂದರೆ, ಇವರು ಒಂದು ರೌಡಿಗಳ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ.
ಆರ್ ಎಸ್ ಎಸ್ ಸಿದ್ಧಾಂತಕ್ಕೆ ಧಿಕ್ಕಾರ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
R S S ಗೆ ಧಿಕ್ಕಾರ.
ಧಿಕ್ಕಾರ ಧಿಕ್ಕಾರ.
R S S ಗೆ ಧಿಕ್ಕಾರ.
ಧಿಕ್ಕಾರ.
ಇವತ್ತಿನ ದಿನ ಏನು ಆರ್ ಎಸ್ ಎಸ್ ಸಂಘಟನೆಯಿಂದ ನಮ್ಮ I T B T minister ಆದಂಥ ನಮ್ಮ ನಾಯಕರಾದಂಥ ಪ್ರಿಯಾಂಕಾ ಖರ್ಗೆ ಸಾಹೇಬ್ರಿಗೆ ಕರೆ ಮಾಡಿ ಜೀವ ಬೆದರಿಕೆ ಆಗ್ತಾ ಇದ್ದಾರೆ. ಇವತ್ತು ಒಂದು ಧ್ವನಿಯಾಗಿ ಅವರ ಚಟುವಟಿಕೆಗಳ ಬಗ್ಗೆ ಇವತ್ತು ಗೌರ್ಮೆಂಟ್ ಸ್ಕೂಲ್ಸ್ ಆಗ್ಬೋದು, ಎಲ್ಲ ಗೌರ್ಮೆಂಟ್ ಪ್ರಾಪರ್ಟೀಸಲ್ಲಿ ಇವತ್ತು ಅವರು ಶಾಖೆ ನಡೆಸೋವಂಥದ್ದಾಗ್ಬೋದು, ಪಬ್ಲಿಕ್ಗೆ ತೊಂದರೆ ಕೊಡೋ ಅಂತಾಗ್ಬೋದು, ಶಾಲಾ ಮಕ್ಕಳಿಗೆ ತೊಂದರೆ ಆಗೋದು ಆಗ್ತಾ ಇರೋದ್ರಿಂದ ಏನು ಹೇಳಿದ್ರು ಅಂತಂದರೆ, ತಮ್ಮ ಒಂದು ಶಾಖೆನ ಪ್ರೈವೇಟ್ ನಿಮ್ಮ ಸ್ಥಳಗಳಲ್ಲಿ ನೀವು ಮಾಡ್ಕೊಳ್ಳಿ ಅನ್ನೋದ್ರ ವಿರುದ್ಧ ಈ ಥರ ಹೇಳಿದ್ದಕ್ಕೆ ಫುಲ್ ಕರೆ ಮಾಡಿ ಅವ್ರಿಗೆ ಜೀವ ಬೆದರಿಕೆಯನ್ನು ನೀಡ್ತಾ ಇದೆ ಆರ್ ಎಸ್ ಎಸ್ ಸಂಘಟನೆಯಿಂದ ಯಾರ್ಯಾರೋ ಮಾಡ್ತಾ. ಇಂಥ ಒಬ್ಬ ಮಿನಿಸ್ಟ್ರಿಗೆ ಈ ಥರ ಇವತ್ತು ಪರಿಸ್ಥಿತಿ ಆದರೆ ಸಾಮಾನ್ಯ ಜನರ ಪರಿಸ್ಥಿತಿ ಏನು? ಅಲ್ಲಿಗೆ ಪ್ರಜಾಪ್ರಭುತ್ವದಲ್ಲಿ ಮಾತಾಡೋ ವಾಕ್ ಸ್ವಾತಂತ್ರ್ಯ ಇಲ್ವಾ? ಇವತ್ತು ಯಾರನ್ನ ಯಾರು ಬೇಕಾದರೂ ಪ್ರಶ್ನೆ ಮಾಡ್ಬೋದು. ಪ್ರಶ್ನೆ ಮಾಡಿದ ಮಟ್ಟಕ್ಕೆ ಜೀವ ಬೆದರಿಕೆ ಹಾಕೋ ಆಗ್ತಾರೆ ಅಂತಂದ್ರೆ ಇವತ್ತು ರಾಜ್ಯದಲ್ಲಿ ಇವರು ಅಧಿಕಾರ ಕಳ್ಕೊಂಡಿದ್ದಾರೆ, ಜನ ಮೂಲೆಯಲ್ಲಿ ಕೂಡ್ಸಿದ್ದಾರೆ. ಇವತ್ತು ಹಂಗಿರ್ ಹಂಗಿದ್ರೇನೆ ಈ ತರ ಪರಿಸ್ಥಿತಿ ಅಂದ್ರೆ ಇನ್ನು ಇವ್ರು ಅಧಿಕಾರಕ್ಕೆ ಬಂದ್ರೆ ಜನಸಾಮಾನ್ಯರ ಪರಿಸ್ಥಿತಿ ಏನು? ಇವತ್ತಿನ ದಿನ ಇಪ್ಪತ್ತಾರು ವರ್ಷದ ಸಾಫ್ಟ್ವೇರ್ ಇಂಜಿನಿಯರ್ ಆನಂದ್ ಅಜಿ ಅನ್ನೋರು ಲೈಂಗಿಕ ಕಿರುಕುಳ ಡಿ ಆರ್ ಎಸ್ ಎಸ್ ಸಂಘಟನೆಯಿಂದ ಲೈಂಗಿಕ ಕಿರುಕುಳ ಆಗ್ತಾ ಇದೆ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅವ್ರ ಇನ್ಸ್ಟಾಗ್ರಾಮ್ ಪೋಸ್ಟಲ್ಲಿ ಅವರು ಒಂದು ಪತ್ರನ ಬರೆದಿದ್ದಾರೆ. ಇವತ್ತು ಈ ಸಂಘಟನೆನ ಯಾವ ರೀತಿ ಅಂದ್ರೆ ತೋರ್ಪಡಿಕೆಗೆ ಒಂದು ಸಂಘಟನೆ, ರಾಷ್ಟ್ರ ಧ್ವಜದ ಬಗ್ಗೆ, ರಾಷ್ಟ್ರೀಯ ಗೀತೆ ಬಗ್ಗೆ ಒಂದು ರಾಷ್ಟ್ರ ಧ್ವಜನ ಆರಿಸೋದಕ್ಕೆ ಅವ್ರ ಹಿಂದೆ ಮುಂದೆ ನೋಡಿದ್ರು. ಒಂದು ಮಿನಿಸ್ಟ್ರಿಗೆ ಈ ತರ ಒಂದು ಪರಿಸ್ಥಿತಿ ರಾಜ್ಯದಲ್ಲಾದ್ರೆ ಇನ್ನು ಜನಸಾಮಾನ್ಯರಿಗೆ ಯಾವ ರೀತಿ ಪರಿಸ್ಥಿತಿ? ಅದರ ವಿರುದ್ಧ ಇವತ್ತು ಯುವ ಕಾಂಗ್ರೆಸ್ ಜಿಲ್ಲಾ ಘಟಕದಿಂದ ಎಲ್ಲ ಸಂಪೂರ್ಣ ಜಿಲ್ಲೆಯಿಂದ ಎಲ್ಲ ತಾಲೂಕು ಘಟಕದ ಅಧ್ಯಕ್ಷರುಗಳು, ಎಲ್ಲ ಉಪಾಧ್ಯಕ್ಷರುಗಳು ಎಲ್ಲರೂ ಬಂದು ಇವತ್ತು ಮನವಿ ಕೊಡ್ತಾ ಇದ್ದೀವಿ. ತೀವ್ರವಾಗಿ ಈ ಒಂದು ನಡೆಯನ್ನ ಯುವ ಕಾಂಗ್ರೆಸ್ ಖಂಡಿಸ್ತಾ ಇದೆ. ರಾಜ್ಯಾದ್ಯಂತ ಯುವ ಕಾಂಗ್ರೆಸ್ ಈ ಗೊಡ್ಡು ಬೆದರಿಕೆಗಳಿಗೆ, ಈ ಕರೆಗಳಿಗೆ ಯಾವತ್ತೂ ಹಿಂಜರಿಯೋ ಮಾತೇ ಇಲ್ಲ. ಇದಕ್ಕೆಲ್ಲ ಮೆಟ್ಟಿ ನಿಲ್ಲಿ ಈ ಆರ್ ಎಸ್ ಎಸ್ನ ತಮಿಳುನಾಡಲ್ಲಿ ಯಾವ ರೀತಿ ಬ್ಯಾನ್ ಮಾಡಿದ್ದಾರೆ ಅದೇ ರೀತಿ ಇಲ್ಲೂ ಬ್ಯಾನ್ ಮಾಡಬೇಕು. ಇವರ ಕಾರ್ಯ ಚಟುವಟಿಕೆಗಳು ನಿಲ್ಲಬೇಕು. ಈ ಬೆದರಿಕೆ, ಈ ಗೂಂಡಾ ಪ್ರಕೃತಿ, ಈ ಗೂಂಡಾ ಸಂಸ್ಕೃತಿ ನಿಲ್ಲಿಸಬೇಕು ಅಂತೇಳಿ ತೀವ್ರವಾಗಿ ಯುವ ಕಾಂಗ್ರೆಸ್ ಇಂದ ಖಂಡಿಸ್ತಾ ಇದ್ದೀವಿ.
ನನ್ನ ಹೆಸರು ರಮೇಶ್ ಅಂತ, ನಾನು ರಾಜ್ಯ ಆ, ಕಾರ್ಯದರ್ಶಿಯಾಗಿ ದಿನ ನಮ್ಮ ರಾಜ್ಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ಗೌಡ ಅವರ ಆದೇಶದ ಮೇರೆಗೆ ಇವತ್ತು ನಾವು ಚಿಕ್ಕಬಳ್ಳಾಪುರ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಏನು ನಮ್ಮ ಕರ್ನಾಟಕ ಸರ್ಕಾರದ ಒಂದು ಸಚಿವರಾಗಿರ್ತಕ್ಕಂತಹ ಪ್ರಿಯಾಂಕ್ ಖರ್ಗೆ ಸಾಹೇಬರ ಮೇಲೆ ಏನು ಈ ಆರ್ ಎಸ್ ಎಸ್ ಸಂಘಟನೆಯವರು ಒಂದು ಕರೆ ಮಾಡಿ ಜೀವ ಬೆದರಿಕೆಯನ್ನು ಮಾಡಿರ್ತಾರೆ. ಇದನ್ನು ಇವತ್ತು ನಾವು ಖಂಡಿಸಿ ಇವತ್ತು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಏನು ಇವತ್ತು ಆರ್ ಎಸ್ ಎಸ್ ಈ ಸಿದ್ಧಾಂತ ಯಾವ ರೀತಿ ಆಗ್ಬಿಟ್ಟಿದೆ ಅಂದರೆ, ಇವರು ಒಂದು ರೌಡಿಗಳ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಕೇರಳದಲ್ಲಿ ಪೆರಂಬುಲ್ ಶೆಪ್ಪಿ ಅಂತ ಅವರು ಎಮ್ ಎಲ್ ಎ ಅವರು, ಅವ್ರ ಮೇಲೆ ಒಂದು ಹೋರ ಹೋರಾಟ ಮಾಡ್ತಾ ಇದ್ದಾಗ ಅವ್ರ ಮೇಲೆ ದೂರಿ ಅವ್ರ ಮೇಲೆ ಕಲ್ಲು ತೂರಾಟ ಮಾಡಿದ್ರು. ಇವತ್ತು ಒಬ್ಬ ಸಚಿವರ ಮೇಲೆ ಈ ರೀತಿ ಫೋನ್ ಕರೆ ಮಾಡಿ ಜೀವ ಬೆದರಿಕೆ ಮಾಡ್ತಾ ಇದ್ದಾರೆ. ಇವರು ಏನಂದರೆ ಕೋಮು ಗಲಭೆ ಮ- ಸೃಷ್ಟಿ ಮಾಡೋದು. ಈ ಬಿ ಜೆ ಪಿ ಒಂದು ಅಂಗಸಂಸ್ಥೆ ಆಗಿದೆ ಇದು ಆರ್ ಎಸ್ ಎಸ್. ಕೋಮು ಗಲಭೆ ಸೃಷ್ಟಿ ಮಾಡಿ ಜಾತಿ ಜಾತಿಗಳ ಮೇಲೆ ತಂದಿಕ್ಕೋದು, ಇಂಥ ಒಂದು ಕೆಲಸವನ್ನು ಮಾಡ್ತಾ ಇದೆ. ಇವು ಅಧಿಕಾರದಲ್ಲಿ ಇಲ್ಲದೆ ಈ ಥರ ಮಾಡ್ತಾ ಇದೆ. ಇನ್ನು ಅಧಿಕಾರಕ್ಕೆ ಬಂದರೆ ಯಾವ ರೀತಿ ಮಾಡ್ತಾರೆ ಈ ಸಂಘಟನೆಗಳಂತ ನಾವೆಲ್ಲ ನೋಡಬೇಕಾಗುತ್ತೆ. ಮುಂದಿನ ದಿನಗಳಲ್ಲಿ ಇವತ್ತು ಒಂದು ಆ, ನಮ್ಮ ದೇಶದಲ್ಲಿ ಒಂದು ಬಿ ಜೆ ಪಿ ಸರ್ಕಾರವನ್ನು ಕಿತ್ತೊಗಿಬೇಕು. ಈ ಆರ್ ಎಸ್ ಎಸ್ ಸಂಘಟನೆಯನ್ನು ಫಸ್ಟ್ ಬ್ಯಾನ್ ಮಾಡಬೇಕು. ಇವರು ಏನು ಒಂದು ನ್ಯಾಯ ರೀತಿಯಲ್ಲಿ ಚುನಾವಣೆ ಮಾಡೋದು ಬಿಟ್ಟು ಇವರು ಈ ಥರ ರೌಡಿಸಮ್ ಮಾಡಿಕೊಂಡು ಚುನಾವಣೆಯನ್ನು ಮಾಡಿ ಗೆಲ್ತಾ ಇದ್ದಾರೆ. ಆದ್ದರಿಂದ ಮುಂದಿನ ದಿನಗಳ ರೀತಿಯಲ್ಲಿ ಈ ರೀತಿ ಆಗಬಾರ್ದು. ನಮ್ಮ ಏನು ಈ ಒಂದು ನಮ್ಮ ಸಚಿವರ ಮೇಲೆ ಈ ರೀತಿ ದೂರುಗಳನ್ನು ಜೀವ ಬೆದರಿಕೆ ಮಾಡಿದ ಇವ್ರನ್ನೆಲ್ಲ ಕಂಡುಹಿಡಿದು ಅವ್ರನ್ನ ಕೂಡಲೇ ಬಂಧಿಸಬೇಕು, ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸಬೇಕು ಅಂತ ಹೇಳ್ತಾ.